ಸಿಎಂ ತವರು ಜಿಲ್ಲೆಯಲ್ಲೇ ಬಡ ಮಕ್ಕಳ ಅನ್ನಕ್ಕೆ ಕನ್ನ ಹಾಕಲಾಗಿದೆ. ಹಾಸ್ಟೆಲ್ ಮಕ್ಕಳಿಗೆ ಇಲ್ಲ ಗುಣಮಟ್ಟದ ಆಹಾರ. ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಪಿರಿಯಾಪಟ್ಟಣದಲ್ಲಿ ಆಗಿರುವಂತಹ ಘಟನೆ ಇದು. ನೋಡಿ, ಸರಿಯಾಗಿ ಮಕ್ಕಳ ಗುಣಮಟ್ಟದ ಆಹಾರ ಕೊಡ್ತಾ ಇಲ್ರಿ ಇವ್ರ ಯೋಗ್ಯತೆಗೆ. ಸುಮ್ಮನೆ ಸರ್ಕಾರಿ ಹಾಸ್ಟೆಲ್ಗಳಂತ ಹೇಳೋದು, ಎಲ್ಲ ದುಡ್ಡನ್ನ ಇವರೇ ತಿಂದು ತೆಗಿರ್ತಾರೆ ಅರ್ಧಂಬರ್ಧ, ಉಳಿದದನ್ನು ಅಲ್ಲಿ ಮಾಡಿ ಹಾಕ್ತಾರೆ ಅವ್ರಿಗೆ. ಅಡುಗೆ ಕೆಲಸದವರನ್ನೇ ವಾರ್ಡನ್ಗಳಾಗಿ ನಿಯೋಜನೆ ಮಾಡಿದ್ದಾರೆ. ಜಂಟಿ ನಿರ್ದೇಶಕರ ಕಚೇರಿಯಿಂದಲೇ TV5ಗೆ ದಾಖಲೆ ಲಭ್ಯ ಆಗಿದೆ. ಈಗ ವಾರ್ಡನ್ಗಳಾಗಿ ಜಂಟಿ ನಿರ್ದೇಶಕ ರಂಗೇಗೌಡರಿಂದ ನಿಯೋಜನೆ ಮಾಡಲಾಗಿದೆ. ವಾರ್ಡನ್ಗಳಿರುವಂಥ ಹಾಸ್ಟೆಲ್ಗಳಲ್ಲಿ ಸಿಗ್ತಾ ಇಲ್ಲ ಗುಣಮಟ್ಟದ ಆಹಾರ. ಮಕ್ಕಳಿಗೆ ಕೊಡಬೇಕಾದಂಥ ಗುಣಮಟ್ಟದ ಆಹಾರದಲ್ಲೂ ಗೋಲ್ಮಾಲ್ ನಡೆದಿದೆ. ಮೊಟ್ಟೆ, ಬಾಳೆಹಣ್ಣು, ಚಪಾತಿ, ಮುದ್ದೆ, ಪಲ್ಯಾಗೆ ಕೊಡ್ತಾನೆ ಇಲ್ಲ, ಅಂದರೆ ಕೊಕ್ಕೆ ಹಾಕ್ಬಿಟ್ಟಿದ್ದಾರೆ. ಮಕ್ಕಳಿಗೆ ಕೇವಲ ಅನ್ನ ಕೊಡ್ತಾರೆ, ಸಾಂಬಾರು ಕೊಡ್ತಿದ್ದಾರೆ ಅನ್ನುವಂಥ ಆರೋಪ ಇದೆ. ಬಡ ಮಕ್ಕಳ ಆರೋಗ್ಯದ ಜೊತೆ ಆಟ ಆಡ್ತಿದ್ದಾರಾ ಜಂಟಿ ನಿರ್ದೇಶಕರು? ಸರ್ಕಾರದ ಆದೇಶವನ್ನ ಗಾಳಿಗೆ ತೂರಿ ವಾರ್ಡನ್ಗಳಾಗಿ ನಿಯೋಜನೆ ಮಾಡಿದ್ದಾರೆ. ಹೆಂಗ್ರಿ ನೀವು ಅಡುಗೆ ಕೆಲಸದವ್ರನ್ನ ಹಾಸ್ಟೆಲ್ ವಾರ್ಡನ್ನ ಮಾಡ್ತೀರಿ? ಏನು ಅವರೆಲ್ಲ ನಿಮ್ಮ ಕೂಲಿ ಆಳುಗಳ ಅಥವಾ ನಿಮ್ಮ ಬಾಂಧವರ? ಸರ್ಕಾರ ಏನು ನಿಮ್ಮ ಪಿತ್ರಾರ್ಜಿತ ಏನಾದರೂ ಆಸ್ತಿನ ಅದು? ಸರ್ಕಾರದ ನಿಯಮಗಳೇನಿದಾವೆ ಆ ನಿಯಮಗಳನುಸಾರವಾಗಿ ನೀವು ಅಲ್ಲಿ ನಿಯೋಜನೆ ಮಾಡಬೇಕಾಗಿತ್ತು. ನಿಮ್ಮ ಕೈಲಿಲ್ಲ ಅಧಿಕಾರ ಅದು. ಅಲ್ಲಿ ಕೊಡ್ತಿರುವಂತಹ ಕೆಲವೊಂದಿಷ್ಟು ಗುಣಮಟ್ಟದ ಆಹಾರಗಳಲ್ಲಿ ಮೈನಸ್ ಮಾಡಿಬಿಟ್ಟಿದ್ದಾರೆ. ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪುನೀತ್, ಸರ್ಕಾರದ ನಿಯಮಗಳು ಬೇರೆ ಇದಾವೆ, ಅಲ್ಲಿ ವಾರ್ಡನ್ಗಳ ಆಯ್ಕೆ ಆಗಬೇಕು ಅಂತ ಹೇಳಿದ್ರೆ, ಇಲ್ಲಿ ನೋಡಿದ್ರೆ ಜಂಟಿ ನಿರ್ದೇಶಕರು ತಮ್ಮ ಒಂದು ಏಕಾಂಗಿಯಾಗಿ ಸರ್ವಾಧಿಕಾರವನ್ನ ತೋರಿ ಅಲ್ಲಿ ಏನಾದರೂ ಆಡಳಿತ ಮಾಡ್ತಾ ಇದ್ದಾರಾ? ಇವರಿಂದಲೇ ಅಲ್ಲಿನ ಮಕ್ಕಳಿಗೆ ಗುಣಮಟ್ಟದ ಆಹಾರ ಪೂರೈಕೆ ಆಗ್ತಿಲ್ವಾ? ನಿಜಕ್ಕೂ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೂ ಕೂಡ ಇಂಥ ಅಧಿಕಾರಿಗಳಿಂದ ಕೆಟ್ಟ ಹೆಸರು ಬರ್ತಿದ್ಯಾ ಅನ್ನೋದು?
ಖಂಡಿತವಾಗಿ ಪ್ರಭು. ಯಾಕೆಂತ ಹೇಳಿದ್ರೆ ಈಗ ಸಿದ್ದರಾಮಯ್ಯ ಅವರ ನೇತೃತ್ವದ ಒಂದು ಸರ್ಕಾರವನ್ನ ನಾವು ಗಮನಿಸಿದಂತಹ ಸಂದರ್ಭದಲ್ಲಿ ಅವ್ರು ಕೊಡ್ತಕ್ಕಂತ ಹೇಳಿಕೆಗಳಿರ್ಬಹುದು, ಜೊತೆಗೆ ಅವರ ಪಕ್ಷದ ಒಂದು ಸಿದ್ಧಾಂತದ ರೀತಿಯಲ್ಲಿ ಅವ್ರು ಮಾತನಾಡ್ತಕ್ಕಂಥದ್ದು, ಬಡವರನ್ನ ಅಭಿವೃದ್ಧಿ ಪಡಿಸುವಂತದ್ದು, ಜೊತೆಗೆ ಬಹಳ ಪ್ರಮುಖವಾಗಿ ಏನು ಉತ್ತಮವಾದಂತಹ ಪೌಷ್ಟಿಕ ಆಹಾರಗಳನ್ನು ಒದಗಿಸ್ತಕ್ಕಂಥದ್ದು ನಮ್ಮ ಸರ್ಕಾರದ ಕೆಲಸ ಅಂತ ಹೇಳಿ ಅವರು ಪದೇ ಪದೇ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಪೋಷಕರು ಕೂಡ ಏನು ಮಕ್ಕಳನ್ನ ಹಾಸ್ಟೆಲ್ಗೆ ಸೇರಿಸಿದ್ರೆ ಅಲ್ಲಿ ಉತ್ತಮವಾದಂತಹ ಸೌಲಭ್ಯ ಇರುತ್ತೆ, ಮಕ್ಕಳಿಗೆ ಪೌಷ್ಟಿಕ ಆಹಾರ ಸಿಗುತ್ತೆ ಅಂತ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಹಾಸ್ಟೆಲ್ಗಳಿಗೆ ಸೇರಿಸ್ತಾರೆ. ಆದ್ರೆ ಇಲ್ಲಿ ಹಾಸ್ಟೆಲ್ಗಳಿಗೆ ಸೇರಿದಂತಹ ಮಕ್ಕಳ ಒಂದು ಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಇಲ್ಲಿ ಅವ್ರಿಗೆ ಪೌಷ್ಟಿಕ ಆಹಾರವೇ ಸಿಗ್ತಾ ಇಲ್ಲ. ಅಲ್ಲಿ ಸರ್ಕಾರದ ಮೆನು ಏನಿದೆ, ಹಾಸ್ಟೆಲ್ಗಳಲ್ಲಿ ಯಾವ ರೀತಿಯಾಗಿ ಅವರಿಗೆ ಊಟ ಉಪಚಾರಗಳನ್ನು ಕೊಡಬೇಕಾಗಿದೆ, ತಿಂಡಿ ತಿನಿಸುಗಳನ್ನು ಕೊಡಬೇಕಾಗಿದೆ, ಆ ತರದ ಒಂದು ಮೆನುವನ್ನ ಪಾಲನೆ ಮಾಡ್ತಾ ಇರತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇಲ್ಲ. ಪ್ರಮುಖವಾಗಿ ಇದು ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೂಡ ಆಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವರ ತವರು ಜಿಲ್ಲೆ. ಹೀಗಾಗಿ ಈ ಇಬ್ಬರು ನಾಯಕರ ತವರು ಜಿಲ್ಲೆಯಲ್ಲೇ ಈ ತರದ ಒಂದು ಅವ್ಯವಸ್ಥೆ ಇರತಕ್ಕಂಥದ್ದು. ಪ್ರಮುಖವಾಗಿ ಜಂಟಿ ನಿರ್ದೇಶಕರ ಒಂದು ದುರಾಡಳಿತದಿಂದಾಗಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ಸಿಗ್ತಾ ಇಲ್ಲ ಅಂತ ಹೇಳಿ ಈಗ ಇರ್ತಕ್ಕಂಥದ್ದು ಒಂದು ಪ್ರಮುಖವಾದಂತಹ ಆರೋಪ. ಜೊತೆಗೆ ಇದು ಜಂಟಿ ನಿರ್ದೇಶಕರ ಕಚೇರಿಯಿಂದಲೇ ಬಯಲಾಗಿರ್ತಕ್ಕಂಥ ಒಂದು ದಾಖಲೆಯು ಕೂಡ ನಾವು ಅಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೇವೆ. ನಮ್ಮ TV5 ವರದಿಯಲ್ಲೂ ಕೂಡ ನಾವು ಗಮನಿಸಬಹುದು, ಸಂಪೂರ್ಣವಾದಂತಹ ದಾಖಲೆಗಳೇ ಈಗ ಅಲ್ಲಿ ಕಂಡು ಬರ್ತಾ ಇದ್ದಾವೆ. ಹುಣಸೂರು ಇರ್ಬೋದು, HD ಕೋಟೆ ಭಾಗ ಇರ್ಬೋದು, ಪಿರಿಯಾಪಟ್ಟಣ ಇರ್ಬೋದು, ಈ ಭಾಗದಲ್ಲಿ ವಾರ್ಡನ್ಗಳು ಅಂದ್ರೆ ಮೂಲ ಮಾನದಂಡವಾಗಿ ಏನು ವಾರ್ಡನ್ಗಳನ್ನ ನಿಯೋಜನೆ ಮಾಡಲಾಗಿದೆ, ಅಲ್ಲಿ ಸರಿಯಾದ ಪ್ರಮಾಣದಲ್ಲಿ ಅಲ್ಲಿ ಆಹಾರ ಪದಾರ್ಥಗಳು ಮಕ್ಕಳಿಗೆ ಸಿಗ್ತಾ ಇದೆ, ಹಾಸ್ಟೆಲ್ ಅಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ. ಆದ್ರೆ ಇಲ್ಲಿ ಅಡಿಗೆ ಕೆಲಸದವರು ಅಂದ್ರೆ 3-4 ವರ್ಷಗಳ ಹಿಂದೆ ಅಡಿಗೆ ಕೆಲಸದವರಾಗಿ ಬಂದಿರತಕ್ಕಂಥವ್ರು ಏನಿದ್ದಾರೆ ಅವರನ್ನ ಎಲ್ಲಿ ವಾರ್ಡನ್ಗಳು ಇಲ್ಲ ಅಲ್ಲಿಗೆ ವಾರ್ಡನ್ಗಳಾಗಿ ನಿಯೋಜನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಜಂಟಿ ನಿರ್ದೇಶಕರು ಮಾಡಿರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ಸರಿಯಾದ ಪ್ರಮಾಣದಲ್ಲಿ ಮೆನು ಏನಿದೆ ಅದರ ರೀತಿಯಲ್ಲಿ ಅವ್ರಿಗೆ ಆಹಾರ ಪದಾರ್ಥಗಳನ್ನ, ಪೌಷ್ಟಿಕ ಆಹಾರಗಳನ್ನ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ.
Okay,
ಕೇವಲ ಅಲ್ಲಿ ಅನ್ನ ಸಾಂಬಾರಿಗಷ್ಟೇ ಸೀಮಿತವಾಗಿರ್ತಕ್ಕಂಥದ್ದು. ಇದು ಮಕ್ಕಳ ಮೇಲೆ ಹೆಚ್ಚಿನದಾಗಿ ಪರಿಣಾಮವನ್ನ ಬೀರ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಪೋಷಕರು ಕೂಡ ಒಂದು ರೀತಿ ಆತಂಕಕ್ಕೊಳಗಾಗ್ತಾ ಇದ್ದಾರೆ. ಇಲ್ಲಿ ಜಂಟಿ ನಿರ್ದೇಶಕರ ಒಂದು ದುರಾಡಳಿತವೇ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು. ಏನ್ ಪ್ರಮೋಷನ್ ತೆಗೆದುಕೊಳ್ಳಿಕ್ಕೂ ಕೂಡ ಈಗ 10-20 ವರ್ಷಗಳಿಂದ ಅಡಿಗೆ ಕೆಲಸದಿಂದ ಏನಿರ್ತಾರೆ ಅಂತವ್ರಿಗೆ ಪ್ರಮೋಷನ್ ಅಂತ ಕೊಟ್ಟಂತಹ ಸಂದರ್ಭದಲ್ಲಿ ಅವ್ರಿಗೆ ಅನುಭವ ಇರುತ್ತೆ, ಮಕ್ಕಳಿಗೆ ಮೆನು ರೀತಿಯಲ್ಲಿ ಆಹಾರ ಪದಾರ್ಥಗಳನ್ನು ಕೊಡ್ತಾರೆ. ಆದ್ರೆ ಇಲ್ಲಿ ಶಾರ್ಟ್ ಪೀರಿಯಡ್ ಅಲ್ಲಿ ಬಂದಿರತಕ್ಕಂಥವರಿಗೆ ಇಲ್ಲಿ ವಾರ್ಡನ್ ರೀತಿಯಲ್ಲಿ ಅವರನ್ನು ನಿಯೋಜನೆ ಮಾಡ್ತಕ್ಕಂಥ ಕೆಲಸವನ್ನು ಏನ್ ಮಾಡಲಾಗಿದೆ, ಇದರಿಂದಾಗಿ ಅಲ್ಲಿ ಸಮಸ್ಯೆ ಉಂಟಾಗಿರ್ತಕ್ಕಂಥದ್ದು.
yes,
ಇದು ಸರ್ಕಾರಕ್ಕೂ ಕೂಡ ಒಂದು ರೀತಿ ಮುಜುಗರವನ್ನ ತಂದೊಡುವಂತಹ ಒಂದು ಘಟನೆ ಇದಾಗಿರ್ತಕ್ಕಂಥದ್ದು.
Thank you Puneeth ಮಾಹಿತಿಗಾಗಿ.